ನಮಸ್ಕಾರ ವೀಕ್ಷಕರೇ, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇದ್ರೆ ನೀವು ಈ ವಿಡಿಯೋನ ತಪ್ಪದೇ ನೋಡಿ. ಯಾಕಂದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ ಆಗಿದೆ. ನೀವು ಈ ವಿಡಿಯೋನ ನೋಡ್ಲಿಲ್ಲ ಅಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಮತ್ತು annabhagya ಯೋಜನೆ ಹಣ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ಕೂಡ ತುಂಬಾನೇ ಇರುತ್ತೆ. ಇದು ತುಂಬಾ ಅಂದ್ರೆ ಇಂಪಾರ್ಟೆಂಟ್ ವಿಡಿಯೋ ಆಗಿದೆ. ಇದು ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರ್ಯಾರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಕೂಡ ಮಾಡಿ. ಯಾಕಂದ್ರೆ ಇದು ರೇಷನ್ ಕಾರ್ಡೇ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇದ್ರೆ ಈ ವಿಡಿಯೋನ ನೋಡೇ ನೋಡ್ಬೇಕು ನೀವು ಕೊನೆವರೆಗೂ. ಅದಕ್ಕೆ ಮುಂಚೆ ಯಾರು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಏನಂದ್ರೆ, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇದ್ರೆ ನೀವು ಈ ವಿಡಿಯೋನ ತಪ್ಪದೇ ನೋಡಲೇಬೇಕು. ಯಾಕಪ್ಪ ಅಂದ್ರೆ, ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇದ್ರೆ, ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, APL ration card ದಾರರಾಗಿರ್ಬೋದು, BPL ration card ದಾರರಾಗಿರ್ಬೋದು, ಅಂತ್ಯೋದಯ ration card ಅವರಾಗಿರ್ಬೋದು, ಎಲ್ಲರೂ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಕಂಪಲ್ಸರಿ eKYC ಮಾಡಿಸ್ಬೇಕಾಗುತ್ತೆ. ಓಕೆನಾ? eKYC ಮಾಡಿಸೇ ಮಾಡಿಸಿರ್ಬೇಕು. ನೀವೇನಾದ್ರೂ eKYC ಮಾಡಿಸಿಲ್ಲ ಈ ಒಂದು ಡಿಸೆಂಬರ್ 31ನೇ ತಾರೀಕು ಒಳಗಡೆ ಅನ್ನೋದಾದ್ರೆ, ನಿಮಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ರದ್ದಾಗುತ್ತೆ. ನೀವು ಡಿಸೆಂಬರ್ 31ರೊಳಗೆ eKYC ಆದ್ರೆ ಮಾಡಿಸ್ಬೇಕು. ಈಗಾಗಲೇ ಸಾಕಷ್ಟು ಜನ eKYC ಮಾಡಿಸಿದ್ರು. ಈಗ ಯಾರು ಇನ್ನು eKYC ಮಾಡಿಸಿಲ್ವೋ, ಯಾಕಂದ್ರೆ ನಾವು ತುಂಬಾ ವಿಡಿಯೋಸ್ ಮಾಡಿ ತಿಳಿಸಿದೀವಿ eKYC ಬಗ್ಗೆ, ಯಾವ ರೀತಿ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಎಲ್ಲ ಹೇಳಿದೀನಿ. ನೋಡಿ, ನೀವು eKYC ಮಾಡಿಸ್ಲೇಬೇಕು. ನೀವೇನಾದ್ರೂ ಒಂದು ವೇಳೆ eKYC ಮಾಡಿಸ್ಲಿಲ್ಲ ಅನ್ನೋದಾದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಜನವರಿಯಿಂದ ನೀವು ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಮತ್ತು annabhagya ಯೋಜನೆ ಹಣ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿರಲ್ಲ. ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ಈ ಡಿಸೆಂಬರ್ ತಿಂಗಳಿನಲ್ಲೇ ರದ್ದು ಮಾಡಿಬಿಡ್ತಾರೆ. ಡಿಸೆಂಬರ್ 31 ಕೊನೆಯ ದಿನಾಂಕ ಕೊಟ್ಟಿದ್ದಾರೆ. ಯಾರು ಇನ್ನು eKYC ಮಾಡಿಸಿಲ್ವೋ, ನಿಮ್ಮ ಒಂದು BPL card ಆಗಿರ್ಬೋದು, APL card ಆಗಿರ್ಬೋದು, eKYC ಮಾಡಿಸಿ. ಒಂದು ವೇಳೆ ನೀವು ಗೃಹಲಕ್ಷ್ಮಿ ಮತ್ತು annabhagya ಯೋಜನೆಯ ಫಲಾನುಭವಿಗಳಾಗದೇ ಇದ್ರೂ ಕೂಡ ನೀವು eKYC compulsory ಮಾಡಿಸೇ ಮಾಡಿಸ್ಬೇಕು. ಎಲ್ಲರೂ eKYC ಮಾಡಿಸಿ, ನಿಮ್ಮ ಒಂದು ರೇಷನ್ ಕಾರ್ಡ್ ಸೇಫ್ ಆಗಿರುತ್ತೆ. ನಿಮಗೆ ಪ್ರತಿಯೊಂದಕ್ಕೂ ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ರೇಷನ್ ಕಾರ್ಡ್ ಇದ್ರೆ ತುಂಬಾನೇ ಯೂಸ್ ಆಗುತ್ತೆ ನಿಮ್ಗೆ. ಗೃಹಲಕ್ಷ್ಮಿ ಮತ್ತು annabhagya ಯೋಜನೆಗೆ ಮಾತ್ರನೇ ಅಲ್ಲ, ನಿಮ್ಗೆ ಆಯುಷ್ಮಾನ್ ಕಾರ್ಡ್ಗಾಗಿರ್ಬೋದು, ತುಂಬಾ ಒಂದು ಯೂಸಸ್ ಆದ್ರೆ ಇದೆ ನಿಮ್ಮೆಲ್ಲರಿಗೂ. ಅದರಿಂದ ಆದಷ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಎಲ್ಲರೂ eKYC ಮಾಡಿಸಿ. ಈಗಾಗಲೇ ಸಾಕಷ್ಟು ಜನ ಆದ್ರೆ eKYC ಮಾಡಿಸಿದೀರಾ. ಇನ್ಯಾರು eKYC ಮಾಡಿಸಿಲ್ವೋ, ನೀವೇನ್ ಮಾಡ್ತೀರಾ ಅಂದ್ರೆ ಹೋಗಿ eKYC ಆದ್ರೆ ಮಾಡಿಸ್ಬೇಕಾಗುತ್ತೆ. ನಾನು ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೀನಿ eKYC ಬಗ್ಗೆ. ನೋಡಿ, ಇದು ಸದ್ಯಕ್ಕೆ ಅಪ್ಡೇಟ್. ನಿಮಗೆ ಬೇರೆ ಏನೇ ಡೌಟ್ಸ್ ಇಲ್ಲ, ನಿಮಗೆ ration card related, government schemes related, ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ ಬರುತ್ತೆ.